Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿರ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂದ್ರೆ ಇಷ್ಟು ದಿನ ಹಾಕಿಲ್ಲ ಅಂದ್ರೆ ಯಾಕೋ ಏನೋ ವಿಡಿಯೋ ಹಾಕ್ಬೇಕನ್ನೋದ್ರಾಗ ಏನೇನು ಏನೇನು ಆಗ್ತೈತಿ, ಯಾರೇ ಬರ್ತಾರೆ ಇಲ್ಲಕ್ಕೆ ನಾನು ಊರಿಗೆ ಹೋಗೋದು ಆಗ್ತೈತಿ. ಹಾಗಾಗಿ ವಿಡಿಯೋ ಮಾಡೋದು ಆಗಲ್ತಾಗೈತಿ. ಇವತ್ತು ನಾನು ಬ್ಲಾಗ್ ಹಾಕತ್ತೀನಿ. ಇವತ್ತು ಶುಕ್ರವಾರ, ಇವತ್ತು ಐಗಳು ಊಟ, ನಾಳೆ ಶನಿವಾರ ಜಾತ್ರೆ ಐತಿ, ನಮ್ಮೂರ ಜಾತ್ರೆ. ಹಾಗಾಗಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬರ್ರಿ, ಸ್ಕಿಪ್ ಮಾಡದೆ ಅಂತ ನೋಡ್ಕೊಂಬರ್ರಿ. ಇವತ್ತು ಐಗಳು ಊಟ. ಇವತ್ತಿನ ರಂಗೋಲಿ ಈ ಥರ ಆಗೈತಿ. ಹೆಂಗಾಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನನಗೆ ರಂಗೋಲಿ ಅಂದ್ರೆ ಪಂಚ ಪ್ರಾಣ. ಆಮೇಲೆ ಇಲ್ಲಿ ಐಗಳು ಊಟ ಅಂತ ಇವತ್ತು ಐಗಳು ಊಟ ಮಾಡಿಸ್ತಾರೆ. ಬೆಳಗ್ಗೆ ಬೆಳಗ್ಗೆ ನಾನು ಬಾಳೆಕಾಯಿ, ಚಪಾತಿ ಮತ್ತು ಅನ್ನ ಸಾರು ಎಲ್ಲ ಮಾಡಿದ್ದೆ. ಇವತ್ತು ಐಗಳಿಗೆ ಉಣಿಸ್ತಾರೆ. ಐದು ಮಂದಿ ಐಗಳಿಗೆ ಉಣಿಸಿ ಇವತ್ತು ಐಗಳು ಊಟ ಅಂತ ಇಡೀ ಊರನ ಮಂದಿಯೆಲ್ಲ ಐಗಳು ಊಟಕ್ಕೆ ಉಣಿಸ್ತಾರೆ. ಇವು ಸಣ್ಣ ಸಣ್ಣ ಹುಡುಗರು ಬರ್ತಾರೆ. ದೊಡ್ಡವರು ಸ್ವಾಮಿಗಳಿಗೆ ಸಡುವಿರಲ್ಲ, ಅಂದ್ರೆ ಜಾತ್ರೆ ಗದ್ದಲದಾಗ ಇರ್ತಾರೆ ಅಂದ್ರೆ ಸಡುವಿರಲ್ಲ, ಅವ್ರ ಮಕ್ಕಳಿಗೆ ಕಳ್ಸಿರ್ತಾರೆ. ಮೊದಲೆಲ್ಲ ಅವರೇ ಬರ್ತಿದ್ರು. ಈಗ ಇವ್ರ ಮಕ್ಕಳು ಸ್ವಲ್ಪ ದೊಡ್ಡ ಅದನ್ನ ಹಿಡಿದು ಈಗ ಇವರಿಗೆ ಕಳ್ಸಕತ್ತಾರೆ. ಈಗ ಐದು ಮಂದಿಗೆ ಕಾಲು ತೊಳ್ಕೊಂಡು ಆಮೇಲೆ ಊಟಕ್ಕೆ ಕೊಡೋದು. ಊಟಕ್ಕೆ ಕೊಡಬೇಕಂದ್ರೆ ಹುಡುಗರು ಒಲ್ರಿ ನಾವು ಒಲ್ರಿ ನೀವು ಒಲ್ರಿ ಅನ್ನಕತ್ತಾರೆ. ಯಾಕಂದ್ರೆ ಎಲ್ಲ ಕಡೆ ಊಟ ಆಗೈತ್ರಿ, ಅದಕ್ಕೆ ಒಲ್ ಅನ್ನಕತ್ತಾರ ಅವರು. ನಾನು ಹಾಗೆ ಹೋಗಬಾರ್ದು, ಬಾಳೆಹಣ್ಣಾರ ತೊಗೊಂಡು ಹೋಗ್ರಪ್ಪ ನನ್ನ ಬಾಳೆಹಣ್ಣು ನಾವಲ್ರಿ ನೀವಲ್ರಿ ಅನ್ನಕತ್ತರು. ಅಂದ್ರೆ ಐದು ಮಂದಿ ಅದಾರ, ಐದು ಮಂದಿ ಒಳಗೆ ಅರ್ಧ ಅರ್ಧ ತೊಗೋತೀವಿ ಕೊಡ್ರಿ ಅಂದರು. ನಾ ಅಂದೆ ಒಂದು ಬಾಳೆಹಣ್ಣು ಇಬ್ಬರು ಇಬ್ಬರು ತೊಗೋರಿ, ಒಂದು ಬಾಳೆಹಣ್ಣು ಇಬ್ಬರು ತೊಗೋರಿ ಅಂದ್ರೆ ಹ್ಞೂ ಅಂದರು. ಇನ್ನೊಂದು ಬಾಳೆಹಣ್ಣು ಡುಮ್ಮ ಕೊಡಿರಿ ಅವ ತಿಂತಾನಂತ ನಕಲಿ ಮಾಡೋದು. ನಾನೇನಾಗತ್ತೆ ಪ್ರತಿ ವರ್ಷ ಊಟನೇ ಮಾಡಲ್ಲ. 2 ವರ್ಷ ಐತಿ ಈಗ ಊಟನೇ ಮಾಡಲಾಗ್ಯಾರ. ಅದಕ್ಕೆ ಮುಂದಿನ ವರ್ಷ ಊಟ ಮಾಡಿದ್ರೆ ದಕ್ಷಿಣ ಕೊಡ್ತೀನಿ, ಇಲ್ಲ ಕೊಡಂಗಿಲ್ಲತ್ತೆ. ನಾನು ಅವ್ರಿಗೆ ಬೈಲಿಕತ್ತಿದ್ದೆ ಹುಡುಗರಿಗೆಲ್ಲ. ಆಯ್ತು ಹೇಳ್ರಿ, ಮುಂದಿನ ವರ್ಷ ಫಸ್ಟ್ ನಿಮ್ಮ ಮನೆಗೆ ಬರ್ತೀವಿ, ನಿಮ್ಮ ಮನೆ ಮುಗಿಸ್ಕೊಂಡೆ ಮುಂದೆ ಹೋಗ್ತೀವಿ ಅಂತಂದರು. ಮೊದಲೆಲ್ಲ ದೊಡ್ಡೋರು ಇರ್ತಿದ್ರು ಸ್ವಾಮಿಗಳು, ಎಲ್ಲರ ಮನ್ಯಾಗ ತುಸು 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 ಊಟ ಮಾಡ್ಕೋತ ಬರ್ತಿದ್ರು. ಹಾಗಾಗಿ ಊಟ ಮಾಡ್ತಿದ್ರು. ಈಗ ಸಂಜೆಗೆ ನೋಡಿರಿ, ಸಂಜೆಗೆ ಮಧುರ ಶೇಂಗ ಮಾಡ್ತಾರೆ ನಮ್ಮೂರಾಗ. ನಂದಿ ಕೋಲು ಕುಣಿಯೋದು ಮತ್ತು ಪರವಂತರ ಆಡೋದು ಮಾಡ್ತಾರೆ. ಆಮೇಲೆ ಅಗ್ಗಿಪುಟ್ಟು ಮಳೆ ಅಂದ್ರೆ ಎಷ್ಟು ಮಳೆ, ಭಯಂಕರ ಮಳೆ ಇತ್ತು. ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಆಗಿದ್ದು ರಾತ್ರಿ 10 ಗಂಟೆ ತನಕ ಬಿಡಲಾಗಿತ್ತು. ಎಲ್ಲರಿಗೆ ಗಾಬರಿ ಆಗಿತ್ತು, ಅಗ್ಗಿಪುಟ್ಟು ಮಾಡಬೇಕಾಗೈತಿ ಇವತ್ತು, ಹೆಂಗಪ್ಪ ಏನು ಮಳೆ ಬಿಡುತ್ತಲ್ಲ ನಂಗಾಗಿತ್ತು ನಮಗೆ. ಅಂತೂ ಇಂತೂ ಮಳೆ ಬಿಡ್ತು. ನಮ್ಮ ಊರನ್ ದೇವ್ರು ನೋಡ್ರಿ ವೀರಭದ್ರೇಶ್ವರ ಗುಡಿ ಅಂತ. ಈ ದೇವ್ರ ಹೆಸರು ಬಬ್ಬಿ ಈರಣ್ಣತೆ. ಬಬ್ಬಿ ಹಚ್ಕೋತಿ ಎಲ್ಲ ಕೆಲಸ ಮಾಡ್ತಾನೆ. ಅಂದ್ರೆ ಅಗ್ಗಿ ಪುಟ್ಟು ಆಲಿ, ಅಗ್ಗಿ ಹಾಯೋದಾಗಲಿ, ತೇರು ಎಳೆಯೋದಾಗಲಿ ಎಲ್ಲ ಪ್ರತಿಯೊಂದು ಬಬ್ಬಿ ಹಚ್ಕೊಂತೆ ಕಾರ್ಯಕ್ರಮ ಮಾಡ್ತಾರೆ. ಅಂದ್ರೆ ಅಂತಾರೆ ಒಬ್ಬೊಬ್ರು, ಏ ಬಬ್ಬಿ ಹಚ್ಚಬಾರ್ದು ಕಾಡ್ತಾರಲ್ಲ, ಅದು ಇಲ್ಲ, ನಮ್ಮೂರ ಪದ್ಧತಿನೇ ಐತಿ. ನಮ್ಮೂರಂದು ಬಬ್ಬಿ ಈರಣ್ಣತೆ ಬಬ್ಬಿ ಹಚ್ಕೋತಿ ನೋಡಿ, ಎಲ್ಲ ಪ್ರತಿಯೊಂದು ಬಬ್ಬಿ ಹಚ್ಕೋತಿ. ಈ ರಾಚೋಟಿ ಈರಣ್ಣ, ಹಲ್ಕಟ್ಗಿ ಈರಣ್ಣ, ಯಾವ ಥರ ಈರಣ್ಣ, ಇದು ಒಂದು ಬಬ್ಬಿ ಈರಣ್ಣ ಥರ ಹಲ್ಕಟ್ಗಿ ಈರಣ್ಣನೇ ಇಲ್ಲಿ ಬಂದು ನಿಲ್ಲಿಸ್ಯಾನ ಅಂತ ಹೇಳ್ತಾರೆ.
ಹೆಣ್ಮಕ್ಳು ಬಂದು ನೋಡ್ತಾರೆ. ಅವ್ರು ನಮಗೆ ಟೈಮ್ ಸಿಗಂಗಿಲ್ಲ, ಯಾಕಂದ್ರೆ ಅಂಗಡ್ಯಾಗ ಗಿರಾಕಿ ಇರ್ತಾವೆ. 5 ದಿನ ನಾವು ಉಪವಾಸ ಇರ್ತೀವಲ್ಲ, ಹಂಗಾಗಿ ಕೆಲಸ ಭಾಳ ಇರ್ತದೆ. ನಮ್ಮ ಹಳ್ಳಿ ಮರ್ದನ ಜಾತ್ರೆಲ್ಲ, ಜಾತ್ರೆ ಅಂದ್ರೆ ಎಲ್ಲ ನಶ್ಕಿನಾಗ ಹೇಳೋದು ಮಾಡೋದು ಕೆಲಸ ಅದು ಇರ್ತದೆ. ಮತ್ತು ನಾನು ನಶ್ಕಿನಾಗ ದೀಡ್ ನಮಸ್ಕಾರ ಹಾಕಿರ್ತೀನಿ. ಪ್ರತಿ ವರ್ಷ ಜಾತ್ರೆ ದಿನ ದೀಡ್ ನಮಸ್ಕಾರ ಹಾಕ್ತೀನಿ. ನಶ್ಕಿನಾಗೆ 5 ಗಂಟೆಗೆ ಹಾಕಿ ಬರ್ತೀನಿ. ಪ್ರತಿಯೊಬ್ಬರು ನಮ್ಮ ಊರಾಗ ಹಾಕ್ತಾರೆ, ಅಂದ್ರೆ ಬೇಡ್ಕೊಂಡವ್ರು ಹಾಕೊಂಡಿರ್ತಾರೆ. ಒಬ್ಬೊಬ್ರು ಪ್ರತಿ ವರ್ಷ ಹಾಕೋರು ಇರ್ತಾರೆ. ನಾನು ಈಗ 10-12 ವರ್ಷ ಆಯಿತು, ನನ್ನ ಮಗಳು ಹುಟ್ಟಾನ ನಾನು ಹಾಕಕತ್ತೀನಿ. ಈಗ ನೋಡ್ರಿ, ರಾತ್ರಿ 11 ಗಂಟೆ ಆಗೈತಿ. ಅಗ್ಗಿ ಪುಟ್ಟು ಮಾಡತ್ತಾರ. ಅಗ್ಗಿ ಪುಟ್ಟು ಮಾಡಿದ್ರೆ ಈಗ ದೀಡ್ ಟನ್ ಅಂತ್ರ ದೀಡ್ ಟ್ರಕ್ ಕಟ್ಟಿಗೆ ನೋಡ್ರಿ ಇದು. ದಿನ ದೀಡ್ ಟ್ರಕ್ ಅಷ್ಟು ಕಟ್ಟಿಗೆ ಉಳ್ದಾವು. ದೀಡ್ ಟ್ರಕ್ ಅಷ್ಟು ಕಟ್ಟಿಗೆ ಹಾಕಿ ಅಗ್ಗಿ ಪುಟ್ಟು ಮಾಡ್ತಾರೆ. ನಾಳೆ ಕರೆಕ್ಟ್ 12 ಗಂಟೆಗೆ ಅಗ್ಗಿ ಹಾಯ್ತಾರೆ. ಫುಲ್ ಎಲ್ಲ ಇದು ಉರಿದು ಕಿಚ್ಚಾಗ್ತೈತಿ. ಕಿಚ್ಚಾಗಿಂದ ನೋಡ್ರಿ, ನಾಳೆ ನಿಮಗೆ ತೋರಿಸ್ತೀನಿ. ಇವಾಗ ನೀನು ಮನ್ಕೋತೀನಿ ಅಂದ್ರೆ ಈಗ ರಾತ್ರಿ 11 ಗಂಟೆ ಆಗೈತಿ. ನಾಳೆ ಬೆಳಗ್ಗೆ ಮತ್ತೆ ಎದ್ದು ಮತ್ತು ಮುಂಜಾನೆ ಕೆಲಸ ಭಾಳ ಇರ್ತಾವೆ. ನಾನು ಪ್ರತಿಯೊಂದು ಅಡುಗೆ ಮಾಡೋದು ಏನೂ ತೋರಿಸಿಲ್ಲ, ಯಾಕಂದ್ರೆ ಜಾತ್ರೆದು ದೊಡ್ಡದು ಲೆಂತಿ ಆಕ್ಕದ ತಂದು ಜಾತ್ರೆದು ಏನು ಕಾರ್ಯಕ್ರಮ ಇರ್ತದೆ ಎಲ್ಲ ತೋರ್ಸೀನಿ. ಎಲ್ಲ ಮನ್ಯಾಂದು ಅಡುಗೆ ನಾರ್ಮಲ್ ಇದ್ದೇ ಇರ್ತದೆ. ಜಾತ್ರೆದು ಎಲ್ಲ ನಾ ಫಂಕ್ಷನ್ಗಳು ಏನೇನು ಅದಾವೋ ತೋರಿಸ್ತೀನಿ. ಹಾಗಾಗಿ ಜಾತ್ರೆದು ಅಷ್ಟೇ ವಿಡಿಯೋ ಮಾಡಿ ಬಿಡಾಕತ್ತೀನಿ ನಾನು. ನಮ್ಮ ಮನ್ಯಾಂದು ಏನು ಅಡುಗೆದು ಅವು ಯಾರು ಬಂದಾರ ಬಿಟ್ರ ಏನೂ ವಿಡಿಯೋ ಮಾಡಿಲ್ಲ ನಾನು. ಜಾತ್ರೆದು ಏನು ಫಂಕ್ಷನ್ ಯಾವ ಥರ ಮಾಡ್ತಾರೆ ಅನ್ನೋದಷ್ಟೇ ನಾನು ವಿಡಿಯೋ ಮಾಡೀನಿ. ಈಗ ನೋಡಿರಿ, ಅಗ್ಗಿ ಪರ್ವಂತ್ರ ಅಡಿ ಮತ್ತು ಮಂಗಳಾರತಿ ಪೂಜೆ ಎಲ್ಲ ಮಾಡಿ ಅಗ್ಗಿ ಪುಟ್ಟು ಮಾಡ್ತಾರೆ. ಪುಟ್ಟು ಮಾಡಿ ಆಮೇಲೆ ಮನೆಗೆ ಬರ್ತಾರೆ. ನೋಡಿರಿ, ಮಳೆ ಈಗ ನಿಂತದ, 11 ಗಂಟೆ ಐತಿ. ಪ್ರತಿ ಸಲ 10 ಗಂಟೆ ಆಕಿ ಆತಿತ್ತು. ಮರುದಿನ ಇದು 12 ಗಂಟೆಗೆ ನೋಡಿರಿ. ಈಗ ನಂದಿಕೋಲ್ದವರು, ಪಾಲ್ಕಿಯವರು ಮತ್ತು ಪೂಜಾರಿ ಅಂದ್ರೆ ಗುಡಿ ಪೂಜಾರಿ ಅಂದ್ರೆ ಅವ್ರು ಪ್ರತಿ ವರ್ಷ ಅವರೇ ಅವ್ರ ಮೈಗೆ ಈರಭದ್ರರು ಬರ್ತಾರೆ. ಬಂದು ಅವ್ರ ಬಾಯಿಲೇನೆ ನಮಗೆ ಏನೇನು ಆಗೋದು ಆಗಲಾರ್ದು ಎಲ್ಲನೂ ಪ್ರತಿಯೊಂದು ನುಡಿಸ್ತಾರೆ. ಹಾಗಾಗಿ ನೋಡ್ರಿ, ನಮ್ಮ ಊರು ಎಷ್ಟು ದೊಡ್ಡದೈತಿ, ಎಷ್ಟು ಜನ ಅದಾರ ನಮ್ಮೂರಾಗ. ಭಾಳ ಜನ ಬರ್ತಾರೆ. ಈರಣ್ಣಗ ಪವಾಡ ಪುರುಷನ ಅದಾನ. ಎಲ್ಲೆಲ್ಲಿಯವರು ಬಂದು ಜಾತ್ರೆಗೆ ಬರ್ತಾರೆ. ಪುಣೆ, ಮುಂಬೈ ಮತ್ತು ಎಲ್ಲ ಕಡೆದು ಬರ್ತಾರೆ. ಸುತ್ತ ಹಳ್ಳಿ ಮಂದಿಯೆಲ್ಲ ಬಂದು ಜಾತ್ರೆ ಮಹೋತ್ಸವ ಆಚರಣೆ ಮಾಡ್ತಾರೆ. ಅಂದ್ರೆ ಜಾಸ್ತಿ ಪವಾಡ ಪುರುಷ ಐತಲ್ಲ, ಹಾಗಾಗಿ ಜಾತ್ರೆ ಚಲೋ ನಡೀತದೆ. ಮತ್ತು ನುಡಿ ಇರ್ತದಲ್ಲ ಸಂಜೆನಾಗ, ಆ ನುಡಿ ಕೇಳಕ್ಕೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ಕುಂದಿರ್ತಾರೆ. ನುಡಿ ನಮ್ಮ ಈ ವರ್ಷದ ಮಳೆ ಬೆಳೆ ಹಂಗೈತಿ, ಯಾರಿಗೆ ಏನೆಲ್ಲ ಅನ್ನ ಆಗ್ತೈತಿ ಅನ್ನೋದು ಈ ನುಡಿ ಮುಖಾಂತರ ನಮ್ಗೆ ಗೊತ್ತಾಗ್ತೈತಿ. ಮತ್ತು ಮುಂಗಾರಿ ಹಿಂಗಾರಿ ಮಳೆ ಅಂತಾರಲ್ಲ.
ಈಗ ನೋಡ್ರಿ ಎಷ್ಟು ಜನ ಅದಾರ, ನಿಮ್ಗೆ ದೂರಿಂದ ತೋರ್ಸಾತೀನಿ, ಜೂಮ್ ಮಾಡಿ ತೋರ್ಸಾಕತ್ತೀನಿ. ಈಗ ನೋಡ್ರಿ ಅಗ್ಗಿ ಹಾಯ್ತಾರೆ ನೋಡ್ರಿ, ಪರ್ವಂತರು ಬರ್ತಾರೆ, ಮತ್ತು ಪೂಜಾರಿನೂ ಬರ್ತಾರೆ, ನಂದಿ ಕೊಲ್ಲೋರು ಮತ್ತು ಪಾಲ್ಕಿ ಅದು ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ಈಗ ಹಾಯ್ತಾರೆ ನೋಡ್ರಿ. ಈಗ ಹಾಯಕತ್ತಾರ ನೋಡ್ರಿ. ಈಗ ಭಾಳ ಒಂದು ಮಜಾನೇ ಓಡ್ಕೋತ ಓಡ್ಕೋತ ಬಂದ್ಬಿಡ್ತಾರೆ. ಪೂಜಾರಿ ಹಾಯೋದು ತೋರಿಸ್ತೀನಿ, ಅವರೇ ನುಡಿ ಹೇಳ್ತಾರೆ. ಮತ್ತು ಈ ವರ್ಷ ಮಳೆ ಬೆಳೆ ಅಂತ ಅನ್ನೋದು ಹೇಳ್ತಾರೆ. ಅದನ್ನು ವಿಡಿಯೋ ಮಾಡಿಲ್ಲನ, ಅದು ವಿಡಿಯೋ ಮಾಡಬಾರ್ದು ಅಂದ್ರೆ ಅಲ್ಲಿದ್ದರು ಬಿಟ್ಟಾರ. ನನ್ನ ಮಗ ನಮ್ಮ ಮನೆಯವರೇ ಹೋಗಿದ್ದರು, ಅವರೇ ಮಾಡ್ಕೊಂಡು ಬಂದಿರು. ಮಾಡಬೇಡಪ್ಪಿ ಅನ್ನೋಣ ಬಿಟ್ಟರು. ಈಗ ನೋಡ್ರಿ ಅಗ್ಗಿ ಹಾಯ್ತಾರೆ, ಕರೆಕ್ಟ್ 12 ಗಂಟೆಗೆ ಅಗ್ಗಿ ಹಾಯ್ತಾರೆ. ಎಷ್ಟು ಜನ ಅಂದ್ರೆ ಸುತ್ತ ಹಳ್ಳಿ ಮಂದಿ, ಬೇಲೂರು ಮಂದಿ, ಪುನಃ ಮುಂಬೈದಿಂದ ಬಂದು ಈ ಜಾತ್ರೆ ತಪ್ಸಂಗಿಲ್ಲ, ಅಷ್ಟು ಜನ ಜಾತ್ರೆ ಕೂಡ್ತಾರೆ. ಯಾರಾದ್ರೂ ನನ್ನ ಸಬ್ಸ್ಕ್ರೈಬರು ನಮ್ಮ ಊರಿಂದ ದೇವ್ರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ, ಯಾವ ಥರ ಪವರ್ಫುಲ್ ದೇವ್ರು ಅದಾನ. ಆ ಪೊಲೀಸಿಂದನೇ ಅಂತಿರಲ್ಲ, ಅದು ಒಂದಿನ ನನಗೆ ನಿಮ್ಗೆ ಸ್ಟೋರಿ ಹೇಳ್ತೀನಿ, ಯಾಕೆ ಏನಾಯಿತು ಅನ್ನೋದು. ಲಾಕ್ಡೌನ್ದಾಗ ಅಂಥ ಲಾಕ್ಡೌನ್ದಾಗ ಸುದ್ಕಿ ನಮ್ಮೂರ ಜಾತ್ರೆ ನಿಂತಿಲ್ಲ, ನಮ್ಮೂರ ಜಾತ್ರೆ ನಡೆದೈತಿ. ಪೊಲೀಸರೇ ನಮ್ಮೂರ ಜಾತ್ರೆ ನಡೆಸ್ಕೊಟ್ರ, ಆದ್ರೆ ಹೊರಗಿನವ್ರಿಗೆ ಗೊತ್ತು ಮಾಡಿಲ್ಲ. ಪೂಜೆ ಟೈಮ್ದಾಗ ಅಂದ್ರೆ ಪ್ರಸಾದ ಮಾಡಿಸ್ತಾರೆ, ದಾಸೋಹ ಇರ್ತದೆ, 5 ದಿನ ದಾಸೋಹ. ಈಗ ಸಜ್ಜಕ ಅನ್ನ ಸಾರು ಅಂತ ಮಾಡಿರ್ತಾರೆ, ಅದು ನೈವೇದ್ಯನೂ ದೇವರಿಗೆ ಹಿಡಿತಾರೆ. ಈ ಥರ ನೈವೇದ್ಯ ಹಿಡಿತಾರೆ. ಇವರೇ ನೋಡಿರಿ ಗುಡಿ ಅಂದ್ರೆ ಇವ್ರ ಮೈಗೆ ಈರಣ್ಣ ಮುತ್ಯ ಬಂದು ನುಡಿ ಹೇಳೋದು, ಮತ್ತು ನಮ್ಮ ಊರೊಳಗೆ ಏನೇನು ಚಲೋ ಕೆಡಕು ಅನ್ನೋದು ಇವ್ರ ಮುಖಾಂತರ ನಮಗೆ ತಿಳಿತದೆ. ಇವರೇ ನೋಡಿರಿ ಪೂಜಾರಿ, ಇವರು ಸಾಕ್ಷಾತ್ ದೇವರಿದ್ದಂಗೆ ಆ ಟೈಮ್ದಾಗ. ಇವ್ರು ನೋಡ್ರಿ ಫಸ್ಟ್ ಇವರೇ ಹಾಯ್ತಾರೆ ಅಕ್ಕಿ. ಇವ್ರು ಹಾಯ್ದ್ಮೇಲೆ ಉಳ್ಕದವ್ರು ಎಲ್ಲರೂ ಅಂದ್ರೆ ತೇರಿನವರು, ಪಾಲ್ಕಿ ಹಿಡ್ದವರು, ಮತ್ತು ನಂದಿ ಕೋಲು ತೊಗೊಂಡವರು, ಯಾರೇ ಬೇಡದವರು ಎಲ್ಲರೂ ಹಾಯ್ತಾರೆ. ಆಮೇಲೆ ಸಾಯಂಕಾಲ 4 ಗಂಟೆ ನೋಡ್ರಿ, 4 ಅಂದಲೇ 4:30 5 ಆಗಿತ್ತು. ಮತ್ತೊಂದು ಸಲ ಮಳೆ ಆಯಿತು. ಇವತ್ತು ಈ ವರ್ಷ ಇಷ್ಟು ಬಿಸಿಲು ಐತೆ ಅಂತಾರಲ್ಲ, ನಮ್ಮ ಈ ವರ್ಷ ನಮಗೆ ಬಿಸಿಲು ಅನ್ನೋದೇ ಗೊತ್ತು ಮಾಡಲ್ಲ. ಅಷ್ಟು ನಮಗೆ ಒಟ್ಟು ಈ ಸಲ ಅಗ್ಗಿ ಹಾಯ್ದು ಬರೋರಿಗೆ ಅಷ್ಟು ತ್ರಾಸಾಗಿಲ್ಲ, ಅಷ್ಟು ಇದರಿಂದ ಅಗ್ಗಿ ಹಾಯ್ದಾರ. ಅಷ್ಟು ಬಿಸಿಲು ಧಗಿ ಏನೂ ಅನಿಸಿಲ್ಲ. ಅಷ್ಟು ಇರೋ ಮತ್ತು ಅಟ್ಟು 2 ದಿನ ನಮ್ಗೆ ತಂಪು ಮಾಡಿ ಜಾತ್ರೆ ಮಾಡಿ ಕೊಟ್ಟಾನ, ಯಾರಿಗೂ ಏನೂ ದೋಖ ಮಾಡ್ಲಾರಂಗೆ. ಆಮೇಲೆ ಈಗ ನೋಡಿರಿ ತೇರು ಎಳಿತಾರೆ, ತೇರು ಎಳ್ಯಾಕತ್ತಾರ ನೋಡಿರಿ. ನೋಡ್ರಿ ಮುತ್ಯ ಅವ್ರೇನು ಪೂಜಾರಿ ಅದಾರಲ್ಲ, ಅವ್ರು ಹಿಂಗೆ ಕೈ ಮಾಡಿದ್ಮೇಲೆ ಅದು ತೇರು ಮುಂದಕ್ಕೆ ಹೋಗ್ತದೆ. ಅಷ್ಟೊತ್ತನ ತೇರು ಒಟ್ಟು ಮುಂದಕ್ಕೆ ಹೋಗಲ್ಲ. ಅವ್ರು ಬಂದು ಬಾಯಿಗೆ ಕೈ ಹಚ್ಕೊಂಡು ಹಿಂಗೆ ಕೈ ಮಾಡಿದ್ಮೇಲೆ ತೇರು ಮುಂದಕ್ಕೆ ಹೋಗೋದು. ಅಷ್ಟೊತ್ತನ ತೇರಂತೂ ಮುಂದಕ್ಕೆ ಹೋಗಂಗಿಲ್ಲ. ನಿಮ್ಗೆ ತೋರಿಸ್ತೀನಿ ಅದನ್ನು. ಮುತ್ಯ ಕೈ ಮಾಡಿ ಹಿಂಗೆ ಕೈ ಮಾಡಿ ಅದಕ್ಕೆ ತೇರಿಗೆ ಕೈ ಹಚ್ಚಿದ ಮೇಲೆ ಅವಾಗ ಹೋಕ್ಕೈತಿ ತೇರು ಮುಂದಕ್ಕೆ. ಈಗ ನಂದಿ ಕೋಲ ಸುತ್ತಾಕತ್ತಾರ, ನಂದಿ ಕೋಲ ಮತ್ತು ಪರ್ವಂತರು, ಆಮೇಲೆ ಪಾಲ್ಕಿ. ಪಾಲ್ಕಿ ಅಂದ್ರೆ ಈರಣ್ಣ ಮುತ್ಯನ ಒಂದು ಪಾಲ್ಕಿ ಇರ್ತದೆ, ಮತ್ತು ಊರನ ಬೀರಪ್ಪ ದೇವ್ರ ಗುಡಿದು ಪಾಲ್ಕಿ ಇರ್ತದೆ. ಮತ್ತು ಹಾಗಾಗಿ ಅವೆಲ್ಲ ಪಾಲ್ಕಿ ನೋಡ್ರಿ. ಈಗ ಇದೇನು ದಪ್ಪಂದು ಐತಲ್ಲ, ಇದನ್ನು ಒಬ್ರು ಪರ್ವಂತರು ಈಚೆ ಕಡೆ ಗಲ್ಲದಿಂದ ಈಚೆ ಕಡೆ ಗಲ್ಲಕ್ಕೆ ಹಾಕಿ ತೆಗಿತಾರೆ ನೋಡ್ರಿ. ಪರ್ವಂತರು ಹೆಂಗೆ ಕುಣಿತಾರ. ಈರಣ್ಣ ವೀರಭದ್ರೇಶ್ವರ ಗುಡಿ ಅಂದ್ರೆ ವೀರಭದ್ರೇಶ್ವರ ಅಂದ್ರೆ ಪರ್ವಂತರೇ ಹೆಚ್ಚಿರ್ತಾರೆ. ಪರ್ವಂತರು ಇಷ್ಟು ಚಂದ ಕುಣಿತಾರೆ, ಇಷ್ಟು ಚಂದ ಆಡ್ತಾರೆ ಅನ್ನೋದು ಎರಡು ಕಣ್ಣು ಸಾಲಂಗಿಲ್ಲ ನೋಡಾಕ. ಒಂಥರ ಮೈ ಜುಮ್ ಏರ್ದಂಗಾಗಿ ಒಂಥರ ನಮ್ಮೊಳಗೆ ಪಾಸಿಟಿವ್ ಎನರ್ಜಿ ಬಂದಂಗೆ ಒಂಥರ ಅನಿಸ್ಬಿಡ್ತೈತಿ. ಆಮೇಲೆ ನಂದಿ ಕೋಲು ಅದಾವೆ ನೋಡ್ರಿ, ನಂದಿ ಕೋಲು ಏಸು ಅದಾವು. ಇವೆಲ್ಲನೂ ತೊಗೊಂಡು ಈಗ ಮತ್ತು ಅದೇನು ತೇರು ಇರ್ತದಲ್ಲ, ತೇರಿನ ಸುತ್ತ ಹಾಕ್ತಾರೆ. ಇದನ್ನು ಅವರು ಬಾಯಲ್ಲಿ ಹಾಕೊಂಡು ಹಿಂಗೆ ತೆಗಿತಾರೆ. ಅಷ್ಟು ನಂಬಿಕೆ ಅದು ಚುಚ್ಚಾರ. ಈ ಪರ್ವಂತರು ಕುಣದ ಮೇಲೆ ಮೊದ್ಲು ಹೇಳ್ತಿದ್ರು, ಇಷ್ಟು ದಪ್ಪಂದು ಹಗ್ಗ ಹಾಕಿ ಹಿಂಗೆ ಈಚೆ ಕಡೆ ಗಲ್ಲಿಂದ ಈಚೆ ಕಡೆ ಗಲ್ಲಿಗೆ ಎಳೆದು ತೇರು ಎಳಿತಿದ್ರತ್ತ ಹಿಂದಕ್ಕೆ ಹೇಳಿದ್ರು ನನಗೆ. ಈಗ ನೋಡ್ರಿ ದಪ್ಪಂದು ಸಳೆ ಹಾಕೋತಾರೆ, ಈಗ ಹಾಕೊಳಕತ್ತಾರ ನೋಡ್ರಿ. ನೋಡಕ್ಕೆ ಒಂಥರ ಮೈ ಜುಮ್ ಮಾಡ್ದಂಗೆ ಆಗ್ತದೆ. ಎಲ್ಲರೂ ಎಟ್ಟು ಕೂಗು ಹೊಡೆಯೋದು, ಎಟ್ಟು ಇದು ಮಾಡಾಕತ್ತಾರ ನೋಡ್ರಿ. ಒಂಥರ ಒಂದು ಇದು ಮಾಡ್ದಂಗೆ ಮಾಡಾಕತ್ತಾರ. ಮೈ ಜುಮ್ ಎರ್ದಂಗೆ ಆಗ್ತದೆ. ಅಷ್ಟು ದಪ್ಪಂದು ಹಾಕೋಬೇಕಾದ್ರೆ ಹಿಂಗೆ ಹಾಕಿ ಹಿಂಗೆ ತೆಗಿಬೇಕಾದ್ರೆ ಎಷ್ಟು ರಕ್ತ ಬರ್ತಿರ್ಬೇಕು, ಎಷ್ಟು ಇದು ಅಂದರೂ ಅವರು ಗಟ್ಟಿ. ಒಂಥರ ಈರಣ್ಣ ಮುತ್ಯನೇ ಅವ್ರ ಮೈಯಾಗ ಹೊಕ್ಕ್ಯಾನ ಅನ್ನಂಗೆ ಅನಿಸ್ಬಿಡ್ತದೆ ನೋಡ್ರಿ. ಹಾಕಿ ತೆಗೆದ್ರು ಎಷ್ಟು ಎಲ್ಲರೂ ಚಪ್ಪಾಳೆ ತಟ್ಟಾಕತ್ತಾರೆ, ಎಷ್ಟು ಇದು ಮಾಡಾಕತ್ತಾರ. ಒಂಥರ ನಮ್ಗೆ ನೋಡಕ್ಕೆ ಒಂಥರ ಮೈ ಜುಮ್ ಏರ್ದಂಗೆ ಆತೈತಿ. ಜಾಸ್ತಿ ರೀ ಯಾರ ಮನ್ಯಾಗ ಈರಣ್ಣ ಮುತ್ಯ ಅದಿದ್ರೆ ಶಸ್ತ್ರ ಚುಚ್ಕೊಳ್ಳೋದು ಭಾಳ. ನಮ್ಮ ತವ್ರ ಮನ್ಯಾಗೂ ಈರಣ್ಣ ಅದಾನ. ಪ್ರತಿಯೊಂದು ಕಾರ್ಯಕ್ರಮದಾಗೂ ನಮ್ಗೆ ಶಸ್ತ್ರ ಹಚ್ಚಿಸ್ತಾರೆ. ಅಂದ್ರೆ ಮನೆ ಮದ್ವೆ ಟೈಮ್ದಾಗ ಮತ್ತು ಹಿಂಗೆ ಚೊಚ್ಚಲು ಮಕ್ಕಳು ಗಂಡಸು ಮಗ ಹುಟ್ಟಿದ್ರಂದ್ರೆ ಅವಾಗೂ ಹಲಿ ಮಣ್ಗಿ ತೆಗೆದ್ರಂದ್ರೆ ಅವಾಗೂ ಶಸ್ತ್ರ ಚುಚ್ಚಿರ್ತಾರೆ. ನಾನು ಒಂದು ಎರಡು ಮೂರು ಸಲ ಚುಚ್ಕೊಂಡೀನಿ ನಾ. ನಮ್ಮ ಅಣ್ಣನ ಮದ್ವೆಯಾಗ ಮತ್ತು ನಮ್ಮ ತಮ್ಮಗಳ ಮದ್ವೆಯಾಗೂ ಚುಚ್ಚಿಸ್ಕೊಂಡೀನಿ. ಈಗ ನೋಡಿರಿ ಪಾಲ್ಕಿಯವರು ನಂದಿ ಕೋಲ್ದವರು ಈಗ ಪರ್ವಂತ್ರ ಕುಣದ ಮೇಲೆ ಈಗ ಅವ್ರು ಪಾಲ್ಕಿಯವರು ಮತ್ತು ನಂದಿ ಕೋಲ್ದವ್ರು ಕೂಡಿ ಅದನ್ನ ಏನು ತೇರಿನ ಸುತ್ತ ಹಾಕ್ತಾರೆ. ತೇರಿನ ಸುತ್ತ ಹಾಕ್ತಾರೆ. ಅಂದ್ರೆ ಸೇವೆ ಮಾಡೋರು ಭಾಳ ಜನ ಇರ್ತಾರೆ. ದೇವ್ರ ಸೇವೆ ಮಾಡೋರು ಎಷ್ಟು ಜನ ಅದಾರ ನೋಡ್ರಿ, ಎಷ್ಟು ಇದು ಇಲ್ಲ. ಕೂಗು ಹೊಡ್ಕೊತ ಜೈ ವೀರಭದ್ರೇಶ್ವರ ಅನ್ಕೋತ ಕೂಗು ಹೊಡ್ಕೋತ ಅದೇನು ತೇರು ಇರ್ತದಲ್ಲ, ತೇರಿನ ಸುತ್ತ ಹಾಕ್ತಾರೆ. ಈಗ ಪಾಲ್ಕಿಯವ್ರು ನೋಡ್ರಿ, ಅವ್ರು ಕೂಡ ಆರತಿಯವ್ರು ಇರ್ತಾರೆ. ಅವ್ರು ಹೆಂಗೆ ಓಡ್ತಾರೆ ಹಂಗೆ ಓಡ್ಬೇಕಾಗ್ತದೆ. ಪಾಪ ಅವರು ಗಟ್ಟಿ, ಎಂಥ ಬಿಸ್ಲಾಗ ದೇವ್ರ ಕೂಡ ಓಡಿ ಆರತಿ ಹಿಡಿತಾರೆ ಅಂದ್ರು ಗಟ್ಟಿ. ಆರತಿಯವ್ರು ಇರ್ತಾರೆ ಪ್ರತಿ ವರ್ಷ. ಅದು ಚಾಜದ ಮನೆಗಳು ಇರ್ತಾವೆ, ಅವ್ರವ್ರ ಚಾಜದ ಮನೆಯವ್ರು ಅವ್ರವ್ರ ಹೆಣ್ಮಕ್ಳು ಮತ್ತು ಸೊಸ್ತೆಯರೆಲ್ಲ ಹೆಣ್ಮಕ್ಳೇ ಬಂದು ಆರತಿ ಹಿಡಿಬೇಕು ಅನ್ನೋದು ಇರ್ತದೆ. ಹಂಗಾಗಿ ಅವ್ರು ಹೆಂಗೆ ಹೊಕ್ಕಾರ ಪಾಲ್ಕಿ ಕೂಡ ಅವರು ಹಂಗೆ ಹೋಗ್ಬೇಕು. ಈಗ ನೋಡ್ರಿ ಸುತ್ತ ಹಾಕತ್ತಾರ, ಅಂದ್ರೆ ತೇರಿನ ಸುತ್ತ ಹಾಕ್ತಾರೆ. ತೇರಿನ ಸುತ್ತ ಹಾಕಿಂದ ಆಮೇಲೆ ತೇರು ಎಳಿತಾರೆ. ತೇರು ಎಳೆದು ನಿಮ್ಗೆ ತೋರಿಸ್ತೀನಿ. ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಈಗ ಸದ್ಯ ಎಳಿತಾರ. ಈ ಪರ್ವಂತ್ರೆಲ್ಲ ಆದರೂ ಆಗಿಂದ ಈಗ ಮತ್ತೊಂದು ಜರ ಹಿಂಬಳತೈತಿ ಜಾಗ. ಇಲ್ಲಿ ಏನು ಇಲ್ಲಿ ಗ್ಯಾಪ್ ಇತ್ತಲ್ಲ, ಅಲ್ಲಿ ಅಗ್ಗಿ ಇತ್ತು. ಹಂಗಾಗಿ ಅಲ್ಲಿ ಅಗ್ಗಿ ಕಡೆ ಯಾರೂ ಹಾಯಂಗಿಲ್ಲ. ಖಾಲಿ ಹೊತ್ನಾಗ ಜಾತ್ರೆ ಮುಗ್ದಿಂದ ಅಲ್ಲೊಂದು ಗೇಟ್ ಟೈಪ್ ಮಾಡಿಬಿಟ್ರು. ಅದನ್ನು ಫುಲ್ ಗೇಟ್ ಹಾಕಿಬಿಟ್ರೆ ಅಲ್ಲಿ ಯಾರೂ ತುಳ್ದಾಡಂಗಿಲ್ಲ, ಯಾರೂ ಏನೂ ಹೋಗಂಗಿಲ್ಲ ಅಲ್ಲಿ. ಈ ಜಾತ್ರೆ ಟೈಮ್ದಾಗ ಇಟ್ಟೆ ತೆಗ್ದಾರ ನೋಡ್ರಿ ಇದು ಅಗ್ಗಿ.
ಮಧ್ಯಾಹ್ನ 12 ಗಂಟೆಗೆ ಆಗಿದ್ದು ಅಗ್ಗಿ. ಮಧ್ಯಾಹ್ನ ಎಷ್ಟು ಜನ ಅದಾರ, ಈಗೂ ಅಷ್ಟೇ ಜನ ಅದಾರ ತೇರಿಗೂ. ಸಂಜೆ ಐತಿ, ಮಧ್ಯಾಹ್ನ ಹೋಗಿ ಒಲ್ಲ ಅನ್ನಂಗಿಲ್ಲ. ಎಲ್ಲರೂ ಹೊಲ್ದಾನವ್ರು ಸಹಿತ ಬಂದು ತೇರಿಗೆ ಅಗ್ಗಿಗೆ ಎರಡಕ್ಕೂ ಬಂದು ಹೋಗ್ತಾರ. ನಾವು ಹೋಗಂಗಿಲ್ಲ, ಇಲ್ಲೇ ಊರಾಗಿದ್ರೆ ನಾವು ಹೋಗಂಗಿಲ್ಲ, ಯಾಕಂದ್ರೆ ನಮ್ಗೆ ಟೈಮ್ ಸಿಗಂಗಿಲ್ಲ ಅಂತಂದು ಹೋಗಂಗಿಲ್ಲ. ಈಗ ನೋಡ್ರಿ, ತೇರು ಎಳಿತಾರ. ಅಲ್ಲಿ ಸ್ವಾಮಿ ಕೂತಾರ ಮತ್ತು ಪೂಜಾರಿ ಬರೇ ಮೇಲೆ ಕೂತಾರ ನೋಡ್ರಿ, ಕೊಳ್ಳಾಗ ಹಾರ ಹಾಕೊಂಡು ನಿಮ್ಗೆ ಕಾಣಿಸ್ತಿರ್ಬೇಕು. ಅವ್ರು ಎಷ್ಟು ಕೂತಾರ. ಅವ್ರು ಈಗ ಅದನ್ನು ಏನಂತಾರಲ್ಲ, ಬಾಯಿ ಕೈ ಹಚ್ಕೊಂಡು ತೇರಿಗೆ ಹಿಂಗೆ ಕೈ ಹಚ್ಚಿ ಹಿಂಗೆ ಇದು ಮಾಡಿದ್ಮೇಲೆ ಅದು ಹೋಗ್ತೈತೆ. ಅಷ್ಟೊತ್ತನ ಅವ್ರು ಒಟ್ಟು ಮುಂದಕ್ಕೆ ಹೋಗಂಗಿಲ್ಲ. ನೀವು ಬೇಕಾದಷ್ಟು ಮಾಡಿ ಜಗ್ಗಿದ್ರು ಹೋಗಂಗಿಲ್ಲ. ಇವು ಬರೇ ಒಂದು ಇಬ್ರು ಹಿಡಿದು ಜಗ್ಗಿದ್ರು ಅಷ್ಟು ಸಲೀಸಾಗಿ ತೇರು ಮುಂದಕ್ಕೆ ಹೋಗ್ತೈತಿ. ಈ ತೇರು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಮತ್ತೆ ಯಾವ ಥರ ಆಹ್ವಾನ ಕೊಡ್ತಾರೆ ತೇರಿಗೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಮುಂದಕ್ಕೆ ನೋಡಿ ತೇರು 1 ಕಿಲೋಮೀಟ್ರ್ ಅಷ್ಟು ಹೋಗ್ತೈತಿ, ಜಾಸ್ತಿ ಹೋಗಂಗಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಮನೆ ಎಲ್ಲ ಮಾರಿ ಮಾರಿ ಸ್ವಲ್ಪ ತೇರು ಹೋಗ್ತೈತಿ. ಮುಂದೆ ಆ ಕಡೆ ಬರಂಗಿಲ್ಲ. ನಿಮ್ಗೆ ಇವು ಏನು CC road ಅಂತಾರಲ್ಲ, ಅದು ರೋಡ್ ಮಾಡ್ಯಾರ ಹಂಗಾಗಿ ಆ ಕಡೆ ಬರಂಗಿಲ್ಲ. ಅಂದ್ರೆ ಅದು ಜಾತ್ರೆ ಬರಂಗಿಲ್ಲ ಆ ಕಡೆ. ಅಷ್ಟೇ ಮೊದಲು ಬರ್ತೈತೆ ಅಂತ ಹೇಳ್ತಿದ್ರು, ಈಗ ಬರಂಗಿಲ್ಲ. ಅಲ್ಲೆಲ್ಲ ವೈರ್ಗಳು ಬರಕತ್ತಾವ ಅಂತೇಳಿ ಬರಂಗಿಲ್ಲ. ಅಲ್ಲಿ ಸ್ಟಾಪ್ ಆಗಿ ನಿಂದಿರ್ತ, ಅಲ್ಲಿ ಸ್ಟಾಪ್ ಆಗಿ ನಿಂತಿಂದ ಇವರೆಲ್ಲ ಪಾಲ್ಕಿಯವರು, ಮನೆ ಹೊಲದವರು ಎಲ್ಲ ಹೋಗಿ ಅಲ್ಲಿ ಪಾದಗಟ್ಟೆ ಅಂತ ಮುಂದೆ ಬರ್ತದೆ. ರೋಡ್ ದಾಟಿ ಇನ್ನು ಮುಂದೆ ಹೋಗ್ತಾರೆ. ರೋಡ್ ದಾಟಿ ಪಾಲ್ಕಿ ಅಂತ ಪಾದಗಟ್ಟೆ ಇರ್ತೈತಿ. ಪಾಲ್ಕಿ ತೊಗೊಂಡು ಹೋಗ್ತಾರೆ. ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬಂದು ಮತ್ತು ಇದು ಪಾಲ್ಕಿ ಅದೇ ಜಾಗಕ್ಕೆ ಕುಂದ್ರಿಸ್ತಾರೆ. ನಮ್ಮೂರ ಜಾತ್ರೆ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿದ್ರೆ ಏನು ಯಾರ್ಯಾರಿಗೆ ಗೊತ್ತಿದ್ರೆ ಹೇಳ್ತಾರೆ ಆ ದೇವ್ರ ಬಗ್ಗೆ. ಆಮೇಲೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಸಿಗ್ತೈತಿ. ನಮ್ಮ ಊರ ಜಾತ್ರೆ ಹೆಂಗೈತೆ ಅನ್ನೋದು ಕಮೆಂಟ್ ಮೂಲಕ ಹೇಳ್ರಿ. Thank you for watching. Bye bye, take.